ಚಲನಚಿತ್ರ ನಟ ಹಾಗೂ ಹೋರಾಟಗಾರ ಚೇತನ್ ಅವರು ಇಂದು ಸಿದ್ದಾಪುರಕ್ಕೆ ಭೇಟಿ ನೀಡಿದ್ದರು. ಪೌರ ಕಾರ್ಮಿಕರೊಂದಿಗೆ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯ ಕೋರಿದರು. ಸಿದ್ದಾಪುರಕ್ಕೆ ಆಗಮಿಸುತ್ತಿದ್ದಂತೆ ಇಲ್ಲಿನ ವಾಲ್ಮೀಕಿ ಸೇವಾ ಟ್ರಸ್ಟ್, ಡಾಕ್ಟರ್ ಅಂಬೇಡ್ಕರ್ ಶಕ್ತಿ ಸಂಘದವರು ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಂಡರು. ನಂತರ ವಾಲ್ಮೀಕಿ ಸೇವಾ ಟ್ರಸ್ಟ್ನ ಕಚೇರಿಯಲ್ಲಿ ಹಲವರೊಂದಿಗೆ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸೇವಾ ಟ್ರಸ್ಟ್ನ ಮಂಜುನಾಥ್ ವಾಲ್ಮೀಕಿ, ಅಂಬೇಡ್ಕರ್ ಶಕ್ತಿ ಸಂಘದ ನಂದನ್ ಬೋರ್ಕರ್, ಚಂದ್ರು ಕಾನಡೆ ಹಾಗೂ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು. ನಟ ಚೇತನ್ ರವರು ನಮ್ಮೊಂದಿಗೆ ಮಾತನಾಡಿ ಏನೆಲ್ಲ ಹೇಳಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ.
ಈ ಭಾಗಗಳಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನು ಎಲ್ಲ ಮತಕ್ಷೇತ್ರಗಳಿಗೂ ಹೋಗಿ, ನಾವು ಹೆಂಗೆ ಎಲ್ಲ ತಾಲೂಕುಗಳಿಗೂ ಹೋಗಿ ಹೆಂಗೆ ಒಂದು ಸಮ ಸಮಾಜ ನಿರ್ಮಾಣ ಮಾಡ್ಬೋದು, ಹೆಂಗೆ ಈ ಭಾಗದ ಪರಿಸರ ಸಂರಕ್ಷಣೆ ಆಗಿರ್ಬೋದು, ಎಲ್ಲ ಲಿಂಗ ಸಮಾನತೆ, ಜಾತಿಯ ಸಮಾನತೆ, ಆರ್ಥಿಕ ಸಮಾನತೆ ಎಲ್ಲ ರೀತಿ ಹೇಗೆ ಮಾಡ್ಬೋದು ಅಂತ ಇಲ್ಲಿರೋ ವಿಚಾರವಂತರು, ಸಮಾಜ ಸೇವಕರು, ಹೋರಾಟಗಾರರು, ಚಿಂತಕರು, ಸಾಹಿತಿಗಳು, ಎಲ್ಲ ಪ್ರಗತಿಪರರು, ಜನಪರ ಇರೋರು ಎಲ್ಲರ ಹತ್ರನೂ ಮಾಹಿತಿ ಕಲೆ ಹಾಕಿ ಅವರಿಂದ ವಿಚಾರ ಕಲ್ತ್ಕೊಂಡು ಅವರ ಕ್ಷೇತ್ರದ ಬಗ್ಗೆ ಅವರಿಂದ ಅರ್ಥ ಮಾಡಿಕೊಂಡು ನಾವು ಕೆಲಸ ಮುಂದುವರಿಸ್ತಾ ಇದ್ದೀವಿ. ಸೊ ನನಗೆ ಸಿದ್ದಾಪುರ ವಿಶೇಷ ಏನಂದರೆ, ಇವತ್ತು ಬರ್ತಾ ನಿನ್ನೆ ಪೌರ ಕಾರ್ಮಿಕರ ದಿನಾಚರಣೆ ಆಯಿತು. ಇಲ್ಲಿ ಸಿದ್ದಾಪುರದಲ್ಲಿ ಪೌರ ಕಾರ್ಮಿಕರ ಜೊತೆ ಸಂಪರ್ಕ ಮಾಡಿ, ಅವ್ರ ಜೊತೆನೂ ಮಾತಾಡಿ, ಅವ್ರ ಜೊತೆನೂ ಸ್ವಲ್ಪ ಕೆಲಸ ಮಾಡಿ, ಮತ್ತು ಮುಖ್ಯವಾಗಿ ಅವರನ್ನು ಒಂದು ಕಾಯಂ ಮಾಡಿಸೋದು ಕೂಡ ನಮ್ಮ ಮೂಲ ಉದ್ದೇಶ ಇದೆ. ಸೊ ಎಲ್ಲ ರೀತಿಯ ಹೋರಾಟಗಳು, ಕಾರ್ಮಿಕರ ಬಗ್ಗೆ, ರೈತರ ಬಗ್ಗೆ, ಎಲ್ಲ ರೀತಿ ಭಾಷೆಗಳ ಬಗ್ಗೆ ಈ ಹೋರಾಟಗಳು ಭಾಳ ಮುಖ್ಯ ಆಗುತ್ತೆ. ಕರ್ನಾಟಕಕ್ಕೆ ಒಂದು ಗಟ್ಟಿಯಾದ ಪ್ರಾದೇಶಿಕ ಶಕ್ತಿ ಬೇಕು. ಸಿದ್ದಾಪುರ ಜನ ಎಂದೆಂದಿಗೂ ಒಂದು ಉತ್ತಮವಾದ ವಿಚಾರ ಬಂದರೆ, ಉತ್ತಮವಾದ ಕೆಲಸಗಳು ಬಂದರೆ, ಉತ್ತಮವಾದ ಕಾಳಜಿ ಉಳ್ಳವರನ್ನ ನಾವು ಕೂಡ ಗುರುತಿಸಿದ್ರೆ ಸಿದ್ದಾಪುರ ಜನ ನಮ್ಮ ಜೊತೆ ಎಂದೆಂದಿಗೂ ನಿಂತಿರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಸೊ ನಾನು ಕೂಡ ಮತ್ತೆ ಮತ್ತೆ ಬರ್ತಾ ಇರ್ತೀನಿ ಈ ಭಾಗಗಳಿಗೆ. ಉತ್ತರ ಕನ್ನಡ ಜಿಲ್ಲೆಗೆ ಬಂದು ನಾವು ಹೇಗೆ ತೊಡಗಿಸ್ಕೋಬೋದು ಅನ್ನೋ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಬರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಸೊ ಇವತ್ತು ನಮಗೆ ಸಿದ್ದಾಪುರದಲ್ಲಿ ಒಳ್ಳೆಯ ಸಭೆ ಆಯಿತು. ನಿನ್ನೆ ಸಂಜೆ ಸಿರ್ಸಿನಲ್ಲಾಗಿದೆ. ಮುಂದೆ ನಾನು ಶಿವಮೊಗ್ಗಕ್ಕೆ ಹೊರಟಿದ್ದೀನಿ. ಮುಂದೆ ಎಂದೆಂದಿಗೂ ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.